ಕೊಡ್ತೇವ್ರಿ. ಒಂದ್ ಬಂಗಾರ ಇಟ್ಕೊಂಡಿಲ್ರಿ ನಾವೆಲ್ಲ ಮಾರಾಯ್ತ್ರಿ, ಎಲ್ಲಾ ಕೊಟ್ಟಾಯ್ತು. ಮನ್ಯಾಗಿನ ಭಾಂಡೆ ಸಾಮಾನ್ ಸದಕ್ ಮಾರ್ಕೊಂಡೇವ್ರಿ ನಾವ್. ಅವ್ರ ಟಾರ್ಚರ್ ನಮಗ.
ಹಂಗ್ರಿ
ಕಟ್ತೇವ್ರಿ. ಅವ್ರ ನಮಗ್ ಕೊಟ್ಟಾರಲ್ಲ, ನಾವ್ ಅವ್ರಿಗೆ ಅಮೌಂಟ್ ಕಟ್ತೇವ್ರಿ, ಕರೆಕ್ಟ್ ಟೈಮ್
ಪರಿಸ್ಥಿತಿ ಹೆಂಗ, ನಾವು ಬಿಕಾರಿಗಳಾಗಿದ್ವಿ, ನಾವು ಈಗ ಎಲ್ಲಿ ತರುನ್ರಿ ಹೇಳ್ರಿ ಸರ್. ನಮ್ಮ ಪರಿಸ್ಥಿತಿ ಗಂಭೀರ ಆಗೈತಿ.
ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಕಣ್ಣೀರು ಹಾಕಿದ್ರು. Gokak ತಾಲೂಕಿನ ಸಾವಳಗಿ ಗ್ರಾಮದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು ಇವರು ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ರು. ನಿರಂತರ ಮಳೆ ಪ್ರವಾಹದಿಂದ ಕೆಲಸ ಮಾಡಲಾಗದ ಸ್ಥಿತಿಯಲ್ಲಿ ಕಿರುಕುಳ ಎದುರಿಸುತ್ತಿದ್ದಾರೆ. ಸಾವಳಗಿಯ ಮಹಿಳೆಯರು ತಮ್ಮ ಕಣ್ಣೀರನ್ನ ಹಂಚಿಕೊಳ್ಳುತ್ತಾ ನಮಗೆ ನ್ಯಾಯ ಕೊಡಿಸಿ, ಫೈನಾನ್ಸ್ ಕಿರುಕುಳ ತಡೆಯಿರಿ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಈ ಮಹಿಳೆಯರು ಬೇರೆಯವರ ಗದ್ದೆಗಳಲ್ಲಿ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಈಗ ಗದ್ದೆಗಳಲ್ಲಿ ನೀರು ಹೊಕ್ಕಿರುವ ಕಾರಣ ಅವರಿಗೆ ಕೆಲಸ ದೊರಕುತ್ತಿಲ್ಲ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ ಫೈನಾನ್ಸ್ ಕಂಪನಿಗಳಿಂದ ನಿರಂತರ ಕಿರುಕುಳ ಎದುರಿಸುತ್ತಿರುವ ಮಹಿಳೆಯರಲ್ಲಿ ಕೆಲವರು ತಾಳಲಾರದೆ ಆತ್ಮಹತ್ಯೆಗೆ ಯತ್ನಿಸಿರುವುದಾಗಿ ಮಾಹಿತಿ ಬಂದಿದೆ. ಮಹಿಳೆಯರು ಇದೀಗ ತಮ್ಮ ಬಾಧೆಗಳನ್ನ ಸರ್ಕಾರದ ಮುಂದೆ ಇಟ್ಟು ತಕ್ಷಣವೇ ಪರಿಹಾರಕ್ಕಾಗಿ ಒತ್ತಾಯಿಸಿದ್ದಾರೆ.
ಸೂಸೈಡ್ ಅಟೆಂಪ್ಟ್ ಯಾರೋ ಮಾಡಿರಿ ಅಂತಾರಲ್ಲ, ಯಾರ್ರಿ? ಸೂಸೈಡ್ ಅಟೆಂಪ್ಟ್ ಯಾರೋ ಮಾಡಿರಿ ಅಂತಾರ ಅವ್ರ ಕಾಟಕ್ಕಾಗಿ. ಹ್ಞೂ
ಈಕೆ ಒಮ್ಮೆ ಮಾಡ್ಯಾರ, ಅವ್ರೊಮ್ರಿ, ನಾವ್ ಒಂದ್ ಸರ್ತಿ ಮಾಡಿದೇವ್ರಿ.
ಹ್ಞೂ ಹ್ಞೂ
ನಾನ್ ಬಾಳ ಹೈಪರ್ ಟಾರ್ಚರ್ ಅಂತ ಹಿಂಗಾಗಿ ನನ್ ರೊಕ್ಕ ಆಯ್ತು. ಅವಾಗ ನಂಗ್ ಬಾಳ ಇದಾಯ್ತು.
ನೀವೇನು ಕೆಲಸ ಮಾಡ್ತೀರಮ್ಮ ಮನ್ಯಾಗ?
ನಾವ್ ಮನ್ಯಾಗ ಅದೇನ್ರಿ. ಸಿಸ್ಟರ್ ವರ್ಕ್ ಮಾಡ್ತೀನಿ.
ಹೋರಿ.
ಸಿಸ್ಟರ್ ವರ್ಕ್ ಮಾಡ್ತೀನಿ ಹಾಸ್ಪಿಟಲ್.
ಹಾಂ.
ಈಗ ಪ್ರೆಗ್ನೆಂಟ್ ಇರೋದ್ರಿಂದ ಮನ್ಯಾಗ ಅದೇನಿ. ಆ ರೀ, ಏನ್ ಮಾಡೋದ್ರಿ? ಮನಿಯಿಂದ ಹೊರಗೆ ಹಾಕಿ ನೀವು ಸತ್ತಿದ್ ನೋಟ್ಸ್ ಕೊಡ್ ಅಂತ ಹೇಳ್ತಾರ್ರಿ. ಇನ್ನ ನಾವ್ ಬದುಕಿದ್ರು ಅವ್ರ ಪಂಚಾಯತಿ ಹೋಗಿ ನೋಟ್ಸ್ ತಂದ್ ಕೊಡ್ಬೇಕಾಯ್ತ್ರಿ ನಾವ್ ಸತ್ತೀವ.
ತಿಂಗಳಿಂದ ಕಾಟ ಕೊಡತ್ತಾರ ಹಿಂಗೆ ಇವರು?
ಎರಡ್ ತಿಂಗಳ ಆತ್ರಿ ಸರ್, ನಮಗ ಬಾಳ ಟಾರ್ಚರ್ ಆಗತ್ತ.
ಹ್ಞೂ ಎಷ್ಟು ಜನ ಹೆಣ್ಮಕ್ಳು ಹಾಕಿರಿ ಊರಾಗ, ಊರು ತುಂಬ ಹಿಂಗೆ?
ಬಾಳ ಮಂದಿ ಅದೇವ್ರಿ. ಈಗ ನಾವ್ ಇಷ್ಟ್ ಮಂದಿ ರೀ, ನಮ್ ಒಬ್ರು ಬರಾಕ್ ರೊಕ್ಕ ಇಲ್ಲಾರ ಬಂದಿಲ್ರಿ ನಮ್ ಜೊತೆಗ್ರಿ.
ಹಾಂ.
ಇಲ್ಲಿ ಬಂದ್ರ ಹುಡ್ಗುರ್ಗ್ ಏನ್ ಕೊಡುನು ಬಂದ್ರ ಅಂತ ಹೇಳಿ ಮನ್ಯಾಗ ಉಳ್ದಾರ್ರಿ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಮಾಡ್ಕೊಂಡ್ ಬಂದಿವಿ ಸರ್,
ಇನ್ನೊಮ್ಮೆ ಬರ್ತೇವ್ರಿ ನಾವು. ಬಂದ್ ಇನ್ನ ಮುಂದ್ ಕಟ್ಬೇಕು ಅವ್ರನ್ನು ಕರ್ಕೊಂಡ್.
ಹ್ಞೂ ಒಟ್ಟಾರೆ ಎಷ್ಟು ಎಷ್ಟು ಹೆಣ್ಮಕ್ಳು ಹಾಕಾರ ಹಿಂಗೆ ಟಾರ್ಚರ್ ಅವ್ರ ಕಡೆಯಿಂದ?
ಏನ್ ಹೇಳುದು ಸರ್, ಸಾಯ ಅಂತ ಹೇಳಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.